ಎಲ್ಲರಿಗೂ ನಮಸ್ಕಾರ. ಇವತ್ತು ಮಲ್ಲನಾಯಕನಹಳ್ಳಿ ಪಂಚಾಯಿತಿ ಬೆಳಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು ಇವತ್ತಿದ್ದೀನಿ. ವಿಚಾರ ಏನಪ್ಪ ಅಂದರೆ, ನಾವು ಪ್ರತಿಯೊಂದು ಶಾಲೆ ಕೂಡ ಒಂದು ಎಲ್ಲಿ ಸ್ಟ್ರೆಂತ್ ಕಡಿಮೆ ಇರ್ತದೋ ಆ ಒಂದು ಶಾಲೆಗಳಿಗೆ ಗಮನಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಆ ಒಂದು ಶಾಲೆಗಳಿಗೆ ಪ್ರತಿಯೊಂದು ಮಗುವೂ ಕೂಡ ಏನು ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಕೂಡ ಆ ಶಾಲೆಯಲ್ಲಿ ಜಾಯಿನ್ ಆದಾಗ ಐದನೇ ತರಗತಿವರೆಗೂ ಕೂಡ ಆ ಶಾಲೆಯಲ್ಲಿ ಓದಬೇಕು. ಆರನೇ ತರಗತಿಗೆ ಹೋದಾಗ ಅಮೌಂಟು ಹತ್ತು ಸಾವಿರ ರೂಪಾಯಿ ಆಗಿರ್ತದೆ. ಪ್ರತಿಯೊಂದು ವರ್ಷ ಎರಡು ಸಾವಿರ ರೂಪಾಯಿ ಅಂದರೆ ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೂ ಕೂಡ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಆರನೇ ತರಗತಿಗೆ ಹೋದಾಗ ಸಂಬಂಧಪಟ್ಟ ಏನು ಶಾಲೆಯಲ್ಲಿ ಯಾರು ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದ ಯಾರಿರ್ತಾರೆ ಅವರು ಆ ಅಮೌಂಟನ್ನು ಒಂದು ಮಗುವನ್ನು ಅಕೌಂಟನ್ನು ಓಪನ್ ಮಾಡಿ ಆ ಫಿಕ್ಸ್ಡ್ ಡಿಪಾಸಿಟ್ ಮಾಡ್ತಾರೆ. ಮತ್ತು ಅದು ಆರನೇ ತರಗತಿಗೆ ಹೋದಾಗ ಆ ಒಂದು ಮುಖ್ಯ ಶಿಕ್ಷಕರೇ ಅದನ್ನು ಅಮೌಂಟನ್ನು ಡ್ರಾ ಮಾಡಿ ಹತ್ತು ಸಾವಿರ ರೂಪಾಯಿಗಳನ್ನ ಅವರೊಂದು ಸಂಬಂಧಿಕರಿಗೆ, ತಂದೆ ತಾಯಿಗಳಿಗೆ ಮತ್ತೆ ಕೊಡ್ತಾರೆ. ಆ ಅಮೌಂಟನ್ನು ಯಾಕೆಂದರೆ ನಾವು ಒಂದೇ ಕನಸು ನಮಗೆ, ಸರ್ಕಾರಿ ಶಾಲೆ ಉಳಿಸ್ಬೇಕು, ಸರ್ಕಾರಿ ಶಾಲೆ ಬೆಳೆಸಬೇಕು, ವಿದ್ಯಾರ್ಥಿಗಳು ಬೆಳಿಬೇಕು, ಮಕ್ಕಳ ಒಂದು ಸ್ಟ್ರೆಂತು ಸರ್ಕಾರಿ ಶಾಲೆ ಬಂದಾಗ ಶಿಕ್ಷಕರು ಕೂಡ ಒಂದು ಪಾಠ ಮಾಡಲಿಕ್ಕೆ ಆಗಿರ್ಬೋದು, ಎಲ್ಲವೂ ಕೂಡ ಸವಲತ್ತಾಗಿರೋದ್ರಿಂದ ಮಕ್ಕಳು ಪ್ರಾರಂಭ ಶಾಲೆಗೆ ಜಾಯ್ನ್ ಆಗಬೇಕು ಅನ್ನೋ ಕನಸು ನಿಟ್ಟಿನಲ್ಲಿ ನಾವು ರಕ್ಷಣಾ ವೇದಿಕೆ ವತಿಯಿಂದ ಈ ಅಮೌಂಟನ್ನು ಕೊಡ್ತಾ ಇದ್ದೀವಿ. ಆದ್ದರಿಂದ ವಿಶೇಷವಾಗಿ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೊದಲನೇ ಬಾರಿಗೆ ನಾವು ಬೆಳಗನಹಳ್ಳಿ ಸರ್ಕಾರಿ ಕಿರಿಯ ಶಾಲೆಯಲ್ಲಿ ನಾವು ಎರಡು ಸಾವಿರ ರೂಪಾಯಿ ಒಂದು ಚೆಕ್ಕನ್ನು ಒಂದು ಮಗುಗೆ, ಮಗು ಮೇಡಮ್ ಸರ್ ಸಾರಿಕಾ ಅನ್ನೋ ಮಗುಗೆ, ಬೆಳಗನಹಳ್ಳಿ ಮಗು, ಆ ಒಂದು ಮಗುಗೆ ಸಾರಿಕಾ ಅನ್ನೋ ಮಗುಗೆ ನಾವು ಸೋಮವಾರ ಹನ್ನೊಂದು ಗಂಟೆಗೆ ಆ ಮಗುಗೆ ಚೆಕ್ಕನ್ನು ವಿತರಣೆ ಮಾಡ್ತಾ ಇದ್ದೀವಿ. ನಾನು ಬೆಳಗನಹಳ್ಳಿ ಯುವಕರಲ್ಲಿ ಹಾಗೂ ಯಾಕಂದ್ರೆ ನಮ್ಮ ತಾಯಿ ಊರಾಗಿರೋದ್ರಿಂದ ಮೊದಲನೇ ಕಾರ್ಯಕ್ರಮನ ಇಲ್ಲಿ ಮಾಡ ಪ್ರಾರಂಭ ಮಾಡ್ತಾ ಇದ್ದೀನಿ. ದಯವಿಟ್ಟು ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ, ಬೆಳಗಾನಹಳ್ಳಿಯ ಎಲ್ಲ ಯುವಕರು ಮತ್ತು ಗ್ರಾಮಸ್ಥರು ಎಲ್ಲರೂ ಕೂಡ ಸಹಕಾರ ಕೊಟ್ಟರೆ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆಯವರು ಇನ್ನೊಂದು ಹೆಜ್ಜೆ ಮುಂದೆ ಆಗ್ತೀವಿ ಅನ್ನೋ ಭಾವನೆ ತಮ್ಮಲ್ಲಿ ಇಟ್ಕೊಂಡಿರೋದ್ರಿಂದ ಈ ಕಾರ್ಯಕ್ರಮನ ಎಲ್ಲರೂ ಕೂಡ ಸೇರಿ ನಮ್ಗೆ ಯಶಸ್ವಿ ಮಾಡಿಕೊಡ್ಬೇಕಾಗಿ ಬೆಳಗಾನಹಳ್ಳಿ ಗ್ರಾಮಸ್ಥರಲ್ಲಿ ನಾವು ಮನವಿ ಮಾಡ್ಕೊತ, ಹಾಗೆ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ತಾವೂ ಕೂಡ ನಾವು ಮನವಿ ಮಾಡ್ಕೊತ ನೀವು ಕೂಡ ಸಹಕಾರ ಮಾಡಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಮತ್ತು ಮಲ್ಲನಾಯಕನಹಳ್ಳಿ ಪಂಚಾಯತಿ ಪಿ ಡಿ ಒ ಅಧ್ಯಕ್ಷರು ಮತ್ತು ಈ ಊರಿನ ಬೆಳಗಾನಹಳ್ಳಿನ ಎಲ್ಲ ಏನು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ ಎಲ್ಲರೂ ಕೂಡ ಭಾಗಿಯಾಗಿ ಮತ್ತು ನಮ್ಮ ಸಂಘಟನೆಯಿಂದ ಎಲ್ಲ ಮುಖ್ಯ ಅತಿಥಿಗಳು ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕೆ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟರೆ ನಾವು ಮತ್ತೊಮ್ಮೆ ಹೇಳ್ತಾ ಇನ್ನೊಂದು ಹೆಜ್ಜೆ ಹಾಕೋದ್ರಲ್ಲಿ ಸಂಶಯವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಪ್ರೀತಿಯ ಮುದ್ದಿನ ಮಕ್ಕಳು ಇವನು ನೋಡಿ, ಎಲ್ಲ ಒಂದು ಮಗುದಲ್ಲಿ ಒಂದು ಕಳೆ ಇದೆ. ಆ ಕಳೆ ಯಾರಪ್ಪ ಗುರುತಿಸ್ತಾರೆ ಅಂದರೆ ಶಿಕ್ಷಕರು ಮಾತ್ರನೇ, ತಂದೆ ತಾಯಿಂದ್ರು ಕೂಡ ಗೊತ್ತಿರಲ್ಲ. ಯಾಕಂದ್ರೆ ಮಗು ಓದುತ್ತಾ ಹೋಗಲ್ವಾ, ಮಗುವಲ್ಲಿ ಏನು ಪ್ರತಿಬಿಂಬ ಇದೆ, ಮಗು ಎಲ್ಲಿ ತನಕ ಎಷ್ಟು ದೂರದಿಂದ ಹೋಗುತ್ತೆ, ಎಷ್ಟು ದೂರ ಎಷ್ಟು ಚೆನ್ನಾಗಿ ಓದುತ್ತೆ ಹೋಗುತ್ತೆ, ಮುಂದಿನ ಆ ಭವಿಷ್ಯ ಯಾವ ರೀತಿ ರೂಪಿಸ್ಕೊಳ್ಳುತ್ತೆ ಅನ್ನೋದನ್ನ ಮುಖ್ಯ ಶಿಕ್ಷಕರಿಗೆ ಗೊತ್ತಿರ್ತದೆ. ಅದೇ ರೀತಿ ವಿದ್ಯಾಭ್ಯಾಸ ಜೊತೆಗೆ ಸಂಸ್ಕಾರವನ್ನು ಕೂಡ ಕಲಿಸುವಂತ ಏಕೈಕ ವ್ಯಕ್ತಿಗಳು ಯಾರಪ್ಪ ಇದ್ದಾರೆ ಅಂದ್ರೆ ನಮ್ಮ ಶಿಕ್ಷಕರು. ಆದ್ರಿಂದ ಶಿಕ್ಷಕರಿಗೆ ನಾವು ನಾವು ಸತ್ ತಂದೆ ತಾಯಿಂದ್ರಿಗೂ ಸಾಥ್ ಕೊಟ್ರೆ ನಮ್ಮ ಮಗು ಯಾವುದೇ ಸಂಶಯವಿಲ್ಲದೆ ಒಳ್ಳೆ ರೀತಿಯಲ್ಲಿ ಸಂಸ್ಕಾರವನ್ನು ಕಲ್ತ್ಕೊಂಡು ಒಳ್ಳೆ ರೀತಿ ವಿದ್ಯಾಭ್ಯಾಸವನ್ನು ಪಡ್ಕೊಳ್ಳುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ನಾನು ಮತ್ತೊಮ್ಮೆ ಮಗದೊಮ್ಮೆ ಬೆಳಗಾನಹಳ್ಳಿ ಗ್ರಾಮಸ್ಥರ ಯುವಕರಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರಲ್ಲಿ ಕೂಡ ಹಾಗೂ ಸದಸ್ಯರಲ್ಲಿ ನಾನು ಮನವಿ ಮಾಡ್ಕೊಂತ ನಮ್ಮ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಸೇರಿ ನಮ್ಗೆ ಯಶಸ್ವಿ ಮಾಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.